Hi Kannada Veda
ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ 2023-24ನೇ ಸಾಲಿನಲ್ಲಿ B.Ed application ಹಾಕಿರ್ತಕ್ಕಂಥ ವಿದ್ಯಾರ್ಥಿಗಳ ಪೈಕಿ 1:2 ಪ್ರಕಾರ ವಿದ್ಯಾರ್ಥಿಗಳಿಗೆ ಒಂದು ಸೀಟ್ ಇದ್ರೆ ಇಬ್ಬರನ್ನ ಪರಿಗಣಿಸಿರೋದ್ರಿಂದ ಸಾಕಷ್ಟು ವಿದ್ಯಾರ್ಥಿಗಳು 20,000ಕ್ಕೂ ಹೆಚ್ಚಿಗೆ ವಿದ್ಯಾರ್ಥಿಗಳು ಇದರಿಂದ ಹೊರಗಡೆ ಉಳಿದಿದ್ದಾರೆ ಅಂತ ಹೇಳ್ಬೋದಾಗಿರುವಂಥದ್ದು. ಈ ಎಲ್ಲ ವಿದ್ಯಾರ್ಥಿಗಳು ಇವಾಗ ಬೇಡಿಕೆ ಏನಾಗ್ತಿದೆ ಅಂತಂದ್ರೆ, ಸೊ ನಮಗೆ ಹಾಗಾದ್ರೆ ಸೀಟ್ ಸಿಕ್ಕತ್ತಿಲ್ವ, ಏನು ಎತ್ತ ಅಂತ ಪ್ರಶ್ನೆಗಳು ಓಡಾಡ್ತಾ ಇರುವಂಥದ್ದು. ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟ್ ಅನ್ನು ಪ್ರಕಟ ಮಾಡ್ತಾರ ಏನು ಎತ್ತ ಅಂತ. ಹಾಗೆ ಇನ್ನ ಕೆಲವು ವಿದ್ಯಾರ್ಥಿಗಳಲ್ಲಿ ಹೆಚ್ಚಿಗೆ ಒಂದು ಪ್ರಶ್ನೆ ಡೌಟ್ಸ್ಗಳು ಕೂಡ ಬಂದಿದೆ. ಜನವರಿ 6ನೇ ತಾರೀಕು 2024ಕ್ಕೆ, ಜನವರಿ 6, 2024ರಂದು ಏನು ವಿದ್ಯಾರ್ಥಿಗಳಿಗೆ ಎರಡನೇ ಸುತ್ತಿನ ಅಂದ್ರೆ ಸೆಕೆಂಡ್ ರೌಂಡ್ ಅಂತ ಏನಿದೆಯಲ್ಲ, ಸೊ ಅದರಲ್ಲಿ ನಮ್ಮನ್ನ ಕನ್ಸಿಡರ್ ಮಾಡ್ತಾರ ಏನು ಎತ್ತ, ಸೊ ಒಂದು ದಾಖಲಾತಿ ಒಂದು
ಪರಿಷ್ಕೃತ ವೇಳಾಪಟ್ಟಿ ಪ್ರಕಟ ಮಾಡಿರೋ ಪ್ರಕಾರ ಅದರಲ್ಲಿ
ಪ್ರಶ್ನೆ ಕೇಳ್ತಾ ಇದ್ರಿ. ಅದಕ್ಕೆ ಸಂಬಂಧಪಟ್ಟಂತೆ ಈ ವಿಡಿಯೋದಲ್ಲಿ ನಿಮಗೆ ಕ್ಲಾರಿಟಿನ ಕೊಡ್ತಾ ಇರುವಂತದ್ದು. ಸೆಕೆಂಡ್ ಲಿಸ್ಟ್ ಅಂದ್ರೆ ಏನು, ಸೆಕೆಂಡ್ ರೌಂಡ್ ಅಂದ್ರೆ ಏನು ವಿದ್ಯಾರ್ಥಿಗಳಿಗೆ, ಸೊ ಅದ್ರಲ್ಲಿ ನಿಮಗೆ ಚಾನ್ಸ್ ಸಿಗುತ್ತಾ ಸಿಕ್ಕಲ್ವಾ, ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಶನ್ ಮಾಹಿತಿಗಳನ್ನು ಪಡ್ಕೊಳ್ಳೋದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈ ವಿಡಿಯೋ ಡಿಸ್ಕ್ರಿಪ್ಷನ್ ಟೆಲಿಗ್ರಾಮ್, ಇನ್ಸ್ಟಾಗ್ರಾಮ್ ವಿದ್ಯಾರ್ಥಿಗಳಿಗೆ ಲಿಂಕ್ ಇರುತ್ತೆ, ಅವುಗಳ ಮುಖಾಂತರ ಏನು ಹೆಚ್ಚಿಗೆ ಒಂದು ಅಪ್ಡೇಟ್ಸ್ ಇನ್ಫಾರ್ಮೇಶನ್ ಪಡ್ಕೋಬಹುದು. ಇನ್ಸ್ಟಾಗ್ರಾಮ್ ಅಲ್ಲಿ ಏನಾದ್ರು ಪ್ರಶ್ನೆ ಡೌಟ್ ಇದ್ರೆ ಡೈರೆಕ್ಟ್ ಆಗಿ ನಮ್ಮ ಜೊತೆ ಮೆಸೇಜ್ ಮಾಡೋದ್ರ ಮೂಲಕ ತಮ್ಮ ಪ್ರಶ್ನೆಗೆ ಉತ್ತರ ತಿಳ್ಕೋಬಹುದು ಅಂತ ಹೇಳ್ತಾ, ಟೆಲಿಗ್ರಾಮ್ ಅಲ್ಲಿ ಅಧಿಕೃತ ಒಂದು ಅಫಿಷಿಯಲ್ ಅಪ್ಡೇಟ್ಸ್ ಇನ್ಫಾರ್ಮೇಶನ್ಗಳು ಕೂಡ ನಿಮಗೆ ಸಿಗ್ತಾ ಇರುತ್ತೆ PDF ಮುಖಾಂತರ ಅಂತ ಹೇಳ್ತಾ, ಸೊ ವಿಡಿಯೋನ ಶುರು ಮಾಡೋಣ ಬನ್ನಿ ವಿದ್ಯಾರ್ಥಿಗಳೇ. ಸೊ ವಿದ್ಯಾರ್ಥಿಗಳಿಗೆ ಲೈಕ್ ಅಥವಾ ಡಿಸ್ಲೈಕ್ ನಿಮಗೆ ಬಿಟ್ಟಿರ್ತೇವೆ, ಸೊ ಅದನ್ನ ಕೂಡ ಮಾಡಬಹುದು ಅಂತ ಹೇಳ್ತಾ ಇದೀಗ ಇಲ್ಲಿ ವಿದ್ಯಾರ್ಥಿಗಳಿಗೆ ಸೊ ಸೆಕೆಂಡ್ ರೌಂಡು ಮತ್ತೆ ಥರ್ಡ್ ರೌಂಡು ಫೋರ್ತ್ ರೌಂಡ್ ಅಂತ ಇಲಾಖೆ ಕಡೆಯಿಂದ ದಾಖಲಾತಿ ಒಂದು ಪರಿಷ್ಕೃತ ವೇಳಾಪಟ್ಟಿಯಲ್ಲಿ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಪ್ರತಿ ವರ್ಷ ಕೂಡ ಇದಿರುತ್ತೆ. ಸೊ 4 ರೌಂಡ್ ತನಕನೂ ಮಾಡ್ತೀವಿ ಅಂತ ಅವ್ರು ಮಾಹಿತಿಯನ್ನ ಕೊಟ್ಟಿರುವಂತದ್ದು ವಿದ್ಯಾರ್ಥಿಗಳಿಗೆ. ಸೊ ಇವಾಗ ಸೆಕೆಂಡ್ ಲಿಸ್ಟ್, ಸೆಕೆಂಡ್ ಎಲಿಜಿಬಿಲಿಟಿ
ಮತ್ತು ಸೆಕೆಂಡ್ ರೌಂಡ್ ಅಂತ ಥರ್ಡ್ ರೌಂಡ್ ಫೋರ್ತ್ ರೌಂಡ್ ಅಂತಿದೆಯಲ್ಲ, ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದರೆ ಸೊ 1:2 ಪ್ರಕಾರ ವಿದ್ಯಾರ್ಥಿಗಳಿಗೆ ಈ ಬಾರಿ ಒಂದು ಪ್ರೊಸೆಸ್ಸಲ್ಲಿ ಚೇಂಜ್ ಮಾಡ್ಕೊಳ್ಳೋದ್ರ ಮುಖಾಂತರ ಸೀಟ್ ಇದ್ರೆ ವಿದ್ಯಾರ್ಥಿಗಳನ್ನು ಪರಿಗಣಿಸಿ ಮೊದಲ ಒಂದು ಎಲಿಜಿಬಿಲಿಟಿ ಅರ್ಹತಾ ಪಟ್ಟಿಯನ್ನು ಪ್ರಕಟ ಮಾಡಿದ್ರು. ಸೊ ವಿದ್ಯಾರ್ಥಿಗಳಿಗೆ ಅರ್ಹತಾ ಪಟ್ಟಿಯನ್ನು ಪ್ರಕಟ ಮಾಡಿದ್ರು, ಸಾಕಷ್ಟು ವಿದ್ಯಾರ್ಥಿಗಳ ಹೆಸರು ಅದ್ರ ಬಂದಿಲ್ಲ. ಸೊ ಈಗ ಫಸ್ಟ್ ಹೆಸರು ಬಂದಿದೆಯಲ್ಲ ವಿದ್ಯಾರ್ಥಿಗಳು, ಅವರೆಲ್ಲರೂ ವೆರಿಫಿಕೇಷನ್ಗೆ ಹೋಗ್ತಿದ್ದಾರೆ. ಆ ಒಂದು ವಿದ್ಯಾರ್ಥಿಗಳಿಗೆ ವೆರಿಫಿಕೇಷನ್ 15ನೇ ತಾರೀಕು ಡಿಸೆಂಬರಿಂದ 20ನೇ ತಾರೀಕು ತನಕ ನಡೆಯುತ್ತೆ. ಆ ನಂತರದಲ್ಲಿ ಆ ಒಂದು ವಿದ್ಯಾರ್ಥಿಗಳಿಗೆ ಆಪ್ಷನ್ ಎಂಟ್ರಿಗೂ ದಿನಾಂಕ ನಿಗದಿ ಮಾಡಿದರೆ ಅವರಿಗೆ ಡಿಸೆಂಬರ್ 28, 2023ರಂದು ಮೊದಲ ಸುತ್ತಿನ ಸೀಟು ಹಂಚಿಕೆ ಮಾಡ್ತೀವಿ ಅಂತ ನಿಮ್ಗೆ ಇಲ್ಲಿ ನೋಡ್ತಾ ಇದ್ದೀರಾ. ಅದನ್ನು ಒಂದು ದಾಖಲಾತಿಯ ಪರಿಷ್ಕೃತ ವೇಳಾಪಟ್ಟಿಯನ್ನು ಪ್ರಕಟ ಮಾಡಿದ್ದಾರೆ, ಅದರಲ್ಲಿ ಕೊಟ್ಟಿರುವಂಥದ್ದು. ಸೊ ಅಡ್ಮಿಷನ್ ಪ್ರೋಸೆಸ್ ಯಾವ ಥರ ಹೋಗುತ್ತೆ ಅಂದ್ಬಿಟ್ಟು, ಸೊ ಸೀಟು ಹಂಚಿಕೆ ಮೊದಲ ಒಂದು ಪಟ್ಟಿ ಪ್ರಕಟಣೆ ಏನಿದೆಯಲ್ಲ, ಕಾಲೇಜಿನ ಸೀಟ್ ಅಲಾಟ್ಮೆಂಟ್ ಮಾಡುವಂಥದ್ದು. ಸೊ ಒಂದು ವಿದ್ಯಾರ್ಥಿಗಳಿಗೆ ಡಿಸೆಂಬರ್ 28, 2023 ಅಂತ ಕೊಟ್ಟಿದ್ದಾರೆ. ಯಾರಿಗೆ ವೆರಿಫಿಕೇಷನ್ ಮಾಡಿಸ್ಕೊಂತಿರುವಂಥ ಎಲಿಜಿಬಿಲಿಟಿ ಲಿಸ್ಟಲ್ಲಿ ಹೆಸರು ಬಂದಿರುವಂಥವ್ರಿಗೆ ಅವ್ರಿಗೆ ಅವತ್ತು ಕಾಲೇಜ್ ಅಲಾಟ್ಮೆಂಟ್ ಆಗುತ್ತೆ. ಯಾರ್ಯಾರಿಗೆ ಯಾವ್ಯಾವ ಕಾಲೇಜ್ ಕೊಟ್ಟಿದ್ದಾರೆ, ರಿಸರ್ವೇಷನ್ ವೈಸು ಅವರ ಒಂದು ಪರ್ಸೆಂಟೇಜ್ ವೈಸು ಎಲ್ಲ ಕೊಟ್ಟಿರ್ತಾರೆ. ಸೊ ಆ ಒಂದು ಸಂದರ್ಭದಲ್ಲಿ ಈಗ ನಾನೇ ಅಂದ್ಕೊಳ್ಳಿ ಎಕ್ಸಾಂಪಲ್ ಅನ್ನು ಕೊಡ್ತಾ ಇರೋದು, ಉದಾಹರಣೆಗೆ ನನಗೆ ಹೇಳ್ತಿದ್ದೀನಿ. ಸೊ ಇವಾಗ ನನಗೆ ಯಾವುದೋ ಒಂದು ಎಕ್ಸಾಂಪಲ್ ಎ ಅನ್ನೋ ಕಾಲೇಜಿಗೆ ಸೀಟ್ ಕೊಟ್ಟಿದ್ದಾರೆ ಅಂದ್ಕೊಳ್ಳಿ, ನನಗೆ ಎ ಅನ್ನೋ ಕಾಲೇಜ್ ಬೇಡ, ಬಿ ಅನ್ನೋ ಕಾಲೇಜ್ ನನಗೆ ಬೇಕಾಗಿರುತ್ತೆ. ಯಾಕಂದರೆ ಬಿ ಅನ್ನೋ ಕಾಲೇಜಲ್ಲಿ ಇತರೆ ಕಾರಣಗಳಿರ್ಬೋದು, ನನಗೆ ಅದು ಹತ್ರ ಆಗುತ್ತೆ ಅಂತಾಗಿರ್ಬೋದು, ಅಥವಾ ನಮ್ಮ ಒಂದು ಫ್ರೆಂಡ್ಸ್ಗಳಲ್ಲಿ ಓದ್ತಿರ್ತಾರೆ ಅಂತಾಗಿರ್ಬೋದು, ಅಥವಾ ಬೇರೆ ಬೇರೆ ಒಂದು ಕಾರಣಗಳಿಗೆ ಸೊ ಬಿ ಅನ್ನೋ ಕಾಲೇಜ್ ಬೇಕಾಗಿರುತ್ತೆ. ಸೊ ಎ ಅನ್ನೋ ಕಾಲೇಜ್ ನನಗೆ ಕೊಟ್ಟಿರ್ತಾರೆ, ನನಗೆ ಎ ಅನ್ನೋ ಕಾಲೇಜ್ ಬೇಡ, ಬಿ ಅನ್ನೋ ಕಾಲೇಜ್ ನನಗೆ ಬೇಕು ಅಂತಂದ್ಬಿಟ್ಟು ನಾನು ಆಪ್ಷನ್ ಎಂಟ್ರಿ ಮಾಡೋದ್ರ ಮುಖಾಂತರ ಸೆಕೆಂಡ್ ರೌಂಡ್ಗೆ ಆ ಒಂದು ವಿದ್ಯಾರ್ಥಿಗಳು ಹೋಗ್ಬೋದಾಗಿರುತ್ತೆ. ಸೊ ಆ ಒಂದು ವಿದ್ಯಾರ್ಥಿಗಳಿಗೆ ಆಪ್ಷನ್ ಎಂಟ್ರಿನ ಮಾಡೋದಕ್ಕೆ ಇಲ್ಲಿ ಅವಕಾಶನ ಕೊಟ್ಟಿರುವಂಥದ್ದು ಜನವರಿ 7, 2024ರಿಂದ ಜನವರಿ 8, 2024ರ ತನಕ ಅವಕಾಶ ಕೊಟ್ಟಿದ್ದಾರೆ. ಸೊ ಎರಡನೇ ಸುತ್ತಿನ ಅಭ್ಯರ್ಥಿಗಳಿಗೆ ಆಪ್ಷನ್ ಎಂಟ್ರಿ, ಸೆಕೆಂಡ್ ರೌಂಡ್ಗೆ ಆಪ್ಷನ್ ಎಂಟ್ರಿಗೆ ಸೊ ಅವಕಾಶ ಬಂದ್ಬಿಟ್ಟು ಈ ಒಂದು ದಿನಾಂಕದಿಂದ ಇರುತ್ತೆ. ಅಂದರೆ ಮೊದಲ ಸುತ್ತಿನ ಸೀಟು ಹಂಚಿಕೆ, ಮೊದಲ ಸುತ್ತಾಗಿರುತ್ತಲ್ಲ, ಸೊ ಫಸ್ಟ್ ರೌಂಡ್ ಆಗಿರುತ್ತೆ, ಯಾರಿಗೆ ಯಾವ್ಯಾವ ಕಾಲೇಜ್ ಕೊಟ್ಟಿರ್ತಾರೆ ನಮಗೆ ಆ ಕಾಲೇಜ್ ಬೇಡ ಅನ್ನೋಂಥ ವಿದ್ಯಾರ್ಥಿಗಳಿಗೆ ಸೊ ಆಪ್ಷನ್ ಎಂಟ್ರಿಗೆ ಹೋಗ್ಬೋದು. ಸೊ ಅದರ ಒಂದು ಯಾವ್ಯಾವ ಕಾಲೇಜಲ್ಲಿ ಎಷ್ಟು ಸೀಟ್ ಉಳಿದಿದೆ ಅಂತಂದ್ಬಿಟ್ಟು, ಅಂದರೆ ಉಳಿಕೆ ಆಗಿರೋ ಸೀಟು ಅಂತಂದ್ಬಿಟ್ಟು ವಿದ್ಯಾರ್ಥಿಗಳಿಗೆ ಸೊ ಒಂದು ಸೀಟ್ ಮ್ಯಾಟ್ರಿಕ್ಸನ್ನು ಪ್ರಕಟ ಮಾಡ್ತಾರೆ ಜನವರಿ 6, 2024ರಂದು. ಸೊ ವಿದ್ಯಾರ್ಥಿಗಳು ಸೆಕೆಂಡ್ ರೌಂಡ್ ಆಪ್ಷನ್ಗೆ ಹೋಗ್ಬೋದು. ಯಾರಿಗೆ ನನಗೆ ವೆರಿಫಿಕೇಷನ್ ಎಲ್ಲ ಕಂಪ್ಲೀಟ್ ಮಾಡಿದ್ದೀನಿ, ಸೊ ನನಗೆ ಇವಾಗ ಕೊಟ್ಟಿರುವಂಥ ಕಾಲೇಜ್ ನನಗೆ ಇಷ್ಟ ಇಲ್ಲ ಅಂದರೆ ನಾನು ಕಾಲೇಜು ಬದಲಾವಣೆ ಅಂತಬಿಟ್ಟು ಆಪ್ಷನ್ ಎಂಟ್ರಿ ಮಾಡ್ತೀನಿ. ಸೊ ನನ್ನನ್ನು ಸೆಕೆಂಡ್ ರೌಂಡ್ಗೆ ಕನ್ಸಿಡರ್ ಮಾಡಿ ಸೆಕೆಂಡ್ ರೌಂಡಲ್ಲಿ ಇರುವಂಥ ಕಾಲೇಜುಗಳ ಪೈಕಿ ನನ್ನ ಒಂದು ಪರ್ಸೆಂಟೇಜ್ ರಿಸರ್ವೇಷನ್ ಎಲ್ಲ ನೋಡಿ ನನಗೆ ಆವಾಗ ಕಾಲೇಜ್ ಕೊಡ್ತಾರೆ. ನನಗೆ ಅದು ಬೇಡ ಅಂದರೆ ಥರ್ಡ್ ರೌಂಡ್ ಈ ಥರ ಎಲ್ಲ ಪ್ರೊಸೆಸ್ ಹೋಗ್ತಿರುತ್ತೆ. ಬಟ್ ಆಪ್ಷನ್ ಎಂಟ್ರಿ ಒಬ್ಬ ವಿದ್ಯಾರ್ಥಿಗೆ ಒಂದು ಬಾರಿ ಮಾತ್ರ ಇರ್ತವೆ. ಹೀಗಾಗಿ ವಿದ್ಯಾರ್ಥಿಗಳಿಗೆ ಇವಾಗ ಸೆಕೆಂಡ್ ಮತ್ತು ರೌಂಡು ಯಾರು ಎಲಿಜಿಬಲ್ ಆಗ್ತಾರೆ, ಥರ್ಡ್ ರೌಂಡ್ಗೆ ಯಾರು ಎಲಿಜಿಬಲ್ ಆಗ್ತಾರೆ, ಫೋರ್ತ್ ರೌಂಡ್ಗೆ ಯಾರು ಎಲಿಜಿಬಲ್ ಇರ್ತಾರೆ ಅಂತಂದರೆ, ಸೊ 3 ರೌಂಡ್ ಕೂಡ 4 ರೌಂಡ್ ಕೂಡ ಮಾಡ್ತಾರೆ ಅವರು. ಸೊ ಈ 4 ರೌಂಡ್ಗಳಿಗೆ ಎಲಿಜಿಬಲ್ ಯಾರು ಇರ್ತಾರೆ ಅಂದರೆ, ಈಗ 1:2 ಪ್ರಕಾರ ವೆರಿಫಿಕೇಷನ್ಗೆ ಏನು ಹೋಗಿದಾರಲ್ಲ ವಿದ್ಯಾರ್ಥಿಗಳು, ಆ ಎಲ್ಲ ವಿದ್ಯಾರ್ಥಿಗಳಿಗೆ ವೆರಿಫಿಕೇಷನ್ ಕಂಪ್ಲೀಟ್ ಆಗಿ ಸಕ್ಸಸ್ಫುಲ್ ಆಗಿ ಮೊದಲ ಸುತ್ತಲ್ಲಿ ಹೆಸರು ಬರುತ್ತಲ್ಲ ಕಾಲೇಜ್ಗೆ. ಸೊ ಇಲ್ಲಿ ಯಾವ ಥರ ಬರುತ್ತೆ ಅಂದರೆ, ಇದು ಕೆಲವೊಂದು ರೀತಿಯಾಗಿ ಪ್ರಕಟ ಮಾಡ್ತಾರೆ. ಒಂದು ಎಲಿಜಿಬಲ್ ಲಿಸ್ಟ್ ಅಂದ್ಬಿಟ್ಟು ಇನ್ನೊಂದು ಪ್ರಕಟ ಮಾಡ್ತಾರೆ. ಇದರಲ್ಲಿ eligible list, eligible but not select list ಅಂದರೆ ಎಲಿಜಿಬಲಲ್ಲೇ ಸೆಲೆಕ್ಷನ್ ಆಗಿರುವಂಥದ್ದು ಕೊಟ್ಟಿರ್ತಾರೆ, ಕಾಲೇಜ್ಗಳನ್ನು ಕೊಟ್ಟಿರುವಂಥದ್ದು. ಇನ್ನೊಂದು ಎಲಿಜಿಬಲ್ ಬಟ್ not select ಅಂತ ಕೊಟ್ಟಿರ್ತಾರೆ, ಮತ್ತು not eligible ಅಂತ ಕೊಟ್ಟಿರ್ತಾರೆ. ಅಂದರೆ ಈ ಒಂದು ವೆರಿಫಿಕೇಷನಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳನ್ನ ಅವರು ರಿಜೆಕ್ಟ್ ಕೂಡ ಆಗ್ಬೋದು, ಬೇರೆ ಬೇರೆ ಒಂದು ಕಾರಣಗಳಿಂದ ರಿಜೆಕ್ಟ್ ಆಗ್ತಾರೆ, ಅವ್ರು not eligible ಅಂತ ಬರ್ತಾರೆ. ಇನ್ನೊಂದು ಎಲಿಜಿಬಲ್ ಅಂತಂದರೆ ವಿದ್ಯಾರ್ಥಿಗಳಿಗೆ ಅವರು ಎಲಿಜಿಬಲ್ ಆಗಿರ್ತಾರೆ ಬಟ್ not select ಅಂದರೆ ಕಾಲೇಜುಗಳ ಪೈಕಿ ಅವರ ಪರ್ಸೆಂಟೇಜ್ ಇನ್ನೊಂದು ಮತ್ತೊಂದಕ್ಕೆ ಅವರಿಗೆ ಆ ಸೀಟ್ ಸಿಗದೆ ಇರ್ಬೋದು, ಆಗ ಎಲಿಜಿಬಲ್ ಬಟ್ not select ಅಂತ ಬಂದಿರುತ್ತೆ. ಇನ್ನೊಂದು ಎಲಿಜಿಬಲ್ ಸೆಲೆಕ್ಷನ್ ಅಂತ ಬಂದಿರುತ್ತೆ, ಅಂದರೆ ವಿದ್ಯಾರ್ಥಿಗಳಿಗೆ ಕಾಲೇಜ್ ಕೂಡ ಕೊಟ್ಟಿರ್ತಾರೆ. ಸೊ ಹೀಗಾಗಿ ವಿದ್ಯಾರ್ಥಿಗಳಿಗೆ ಆ ಒಂದು ವಿದ್ಯಾರ್ಥಿಗಳು ವೆರಿಫಿಕೇಷನ್ ಎಲ್ಲ ಕಂಪ್ಲೀಟ್ ಮಾಡಿರುವಂಥ ವಿದ್ಯಾರ್ಥಿಗಳಿಗೆ ಈ ಒಂದು ಫಸ್ಟು, ಸೆಕೆಂಡು, ತರ್ಡು, ಫೋರ್ತ್ ಅಂತ ರೌಂಡ್ಗಳು ಕನ್ಸಿಡರ್ ಆಗುತ್ತೆ ಹೊರತು, ನೀವು ಕೇಳ್ತಿದ್ದೀರಲ್ಲ ಇವಾಗ ನಮ್ಮ ಹೆಸರು ವೆರಿಫಿಕೇಷನ್ಗೆ ಬಂದಿಲ್ಲ ಅಂದರೆ ನಮಗೆ ಎಲಿಜಿಬಿಲಿಟಿ ಲಿಸ್ಟಲ್ಲಿ ನಮ್ಮ ಹೆಸರು ಬಂದಿಲ್ಲ, ನಮಗೆ ಸೆಕೆಂಡ್ ರೌಂಡಲ್ಲಿ ಚಾನ್ಸ್ ಸಿಗುತ್ತಾ? ಸೆಕೆಂಡ್ ಲಿಸ್ಟ್, ಅದು ಲಿಸ್ಟ್ ಬೇರೆ ರೌಂಡ್ ಬೇರೆ. ಈ ರೌಂಡಲ್ಲಿ ಈಗ 3-4 ರೌಂಡ್ಗಳೇನು ಮಾಡ್ತಾರೆ ಅಂತ ಹೇಳಿದ್ರಲ್ಲ, ಅದರಲ್ಲಿ ಯಾವುದಕ್ಕೂ ಕೂಡ ಈ ಒಂದು ವಿದ್ಯಾರ್ಥಿಗಳಿಗೆ ಚಾನ್ಸ್ ಇರೋದಿಲ್ಲ. ಸೊ ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟ್ ಅಂತ ಪ್ರಕಟ ಆದಾಗ ಆ ಒಂದು ವಿದ್ಯಾರ್ಥಿಗಳನ್ನ ಪರಿಗಣಿಸ್ತಾರೆ. ಸೊ ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟ್ ಬಗ್ಗೆ ಇಲಾಖೆಯವರು ಏನು ಮಾಹಿತಿ ಕೊಟ್ಟಿದ್ದಾರೆ ಅಂತ ವಿಡಿಯೋ ಕೂಡ ಮಾಡಿದ್ವಿ. ಅವ್ರು ಹೇಳಿರೋದು ಇಷ್ಟೇ, ಸೀಟು ಉಳಿದ್ರೆ ಅಂದರೆ ಈಗ ಉಳಿಕೆ ಆಗೋ ಸೀಟು ಅಂತಿದೆಯಲ್ಲ ಇದು ಬೇರೆ ಆಗುತ್ತೆ. ಸೊ ಟೋಟಲ್ ಎಲ್ಲ ರೌಂಡ್ ಮುಗಿದ ಮೇಲೆ ಇನ್ನೂ ಸೀಟ್ ಉಳಿದಿದೆ ಅಂದರೆ ಆ ಒಂದು ಪಕ್ಷದಲ್ಲಿ ವಿದ್ಯಾರ್ಥಿಗಳಿಗೆ ಸೊ ಈ ಒಂದು ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟನ್ನು ಪ್ರಕಟ ಮಾಡ್ತೀವಿ ಅಂತ ಹೇಳಿರುವಂಥದ್ದು. ಸೊ ಉಳಿಕೆ ಆದರೆ ಪಕ್ಷ ಆ ಒಂದು ಸಂದರ್ಭದಲ್ಲಿ ರಿಲೀಸ್ ಮಾಡ್ತಾರೆ ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟನ್ನು. ಸೊ ಲಿಸ್ಟ್ ಬೇರೆ ಆಗಿರುತ್ತೆ, ರೌಂಡ್ ಬೇರೆ ಆಗಿರುತ್ತೆ. ವೆರಿಫಿಕೇಷನ್ ಎಲ್ಲ ಕಂಪ್ಲೀಟ್ ಮಾಡ್ತಿದಾರಲ್ಲ ಇವ್ರಿಗೆ second round, third round, fourth round ಅಂತ ಹೋಗುತ್ತೆ ಹೊರತು ಇವಾಗ ಲಿಸ್ಟ್ ಇದೆಯಲ್ಲ, ಸೊ ಈಗ ಸೀಟ್ ಏನೋ ಉಳ್ಕೊಳ್ಳುತ್ತೆ ಫಸ್ಟ್ ರೌಂಡ್ ಅಂತಂದರೆ ಆ ಸೀಟನ್ನು ಈ ಒಂದು ಲಿಸ್ಟಲ್ಲಿ ಈ ಒಂದು ವಿದ್ಯಾರ್ಥಿಗಳಿಗೆ ಕೊಡೋದಿಲ್ಲ, ಯಾರು ಹೆಸರು ಬಂದಿಲ್ವಲ್ಲ ಅವ್ರಿಗೆ ಅನ್ವಯ ಆಗೋದಿಲ್ಲ. ಸೊ ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಅರ್ಥ ಆಗಿಲ್ಲ ಅಂದರೆ ಮತ್ತೆ ಈ ವಿಡಿಯೋ ನೋಡಿ ನಿಮಗೆ ಅರ್ಥ ಆಗುತ್ತೆ ಎರಡನೇ ಸಲ ನೋಡಿದಾಗ ಅಂತ ಹೇಳ್ತಾ, ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೆಲ್ ಐಕನ್ ಕ್ಲಿಕ್ ಮಾಡಿ.